ರೀ, ದೇವಸ್ಥಾನಕ್ಕನ ಹೋಗ್ಬಿಟ್ಟು ಬರ್ತೀನಿ. ಹ್ಞೂ, ಪೂಜೆ ಸಾಮಾನ್ಗೆಲ್ಲ ಹೊಂದಿಸ್ಕೊತಾ ಇವನಿ, ಹೊಂದಿಸ್ಕೊಬಿಟ್ಟತ್ತಾಗೆ ದೇವಸ್ಥಾನ ಹೋಗ್ಬಿಟ್ಟು ಬರ್ತೀನಿ. ನೀವಂತೂ ಎಲ್ಗೂ ಬರಂಗಿಲ್ಲ, ಏನೂ ಇಲ್ಲ. ಏನೋ ಬಿಡಿ, ನಿಮಗೆ ನೀವು ಇಷ್ಟಪಟ್ರೆ ಸೊಸೆ ಮನೆಗೆ ಬಂದವಳೆ, ನಿಮ್ಮ ಮಗ ಇವಾಗ ಸಂದಾಗ ಬಿಸ್ನೆಸ್ ಅದು ಇದು ಅಂತ ಹೇಳ್ಬಿಟ್ಟು ಮಾಡ್ತಾವನೆ, ಇನ್ನೇನ್ರಿ ಬೇಕು ನಿಮ್ಗೆ ಎಲ್ಲನೂ? ನೀವು ನಿಮ್ಮ ಪ್ರಾಡ ನೀವು ಸಂದಾಕಿದಿರಲ್ಲ, ಹಾಂ, ಅದೇ ಏನು ನನಗೊಂದ್ವೆ ಖುಷಿ ಅಂತ ಹೇಳಿದ್ರೆ. ಹಾಂ, ನೀವು ಖುಷಿಯಾಗಿದ್ರೆ ನಾನು ಖುಷಿಯಾಗಿದ್ದಂಗೆ ಏನೇ. ಆದರೆ ಈ ಮನೆಯಾಗ ನನಗೆ ಯಾಕೋ ಇವತ್ತಿ ನೆಮ್ಮದಿ ಸಿಗ್ತಾ ಇಲ್ಲ ರೀ. ನಾನು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಭಿಷೇಕ ಮಾಡಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಬಿಟ್ಟು ಬರ್ತೀನಿ. ಹೋಗ್ಬಿಟ್ಟು ಬರ್ತೀನಿ ರೀ.
ಓ, ಅಭಿಷೇಕ ಮಾಡಿಸ್ತೀನಿ, ಪೂಜೆ ಮಾಡಿಸ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ನಿನ್ನ ಮಗಳಿಗೆಲ್ಲ ಕೊಟ್ಟು ಕೊಟ್ಟು ಬರ್ತಾ ಇದೆಯಲ್ವಾ ನೀನು? ಹಾಂ, ಇಲ್ಲಾಂದ್ರೆ ನಿನ್ನ ಮಗಳ ಹತ್ರ ಹೋಗ್ಬಿಟ್ಟು ಮಾತಾಡ್ಕೊಂಡು ಬರ್ತಾ ಇದೆಯಲ್ವಾ ನೀನು? ನನಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಏನು ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು. ನೋಡು, ನಿನ್ನ ಮಗಳನ್ನ ಮೀಟ್ ಮಾಡೋದು ನನಗೆ ಇಷ್ಟ ಇಲ್ಲ, ನಿನ್ನ ಮಗಳ ಹತ್ರ ಮಾತಾಡೋದು ನನಗೆ ಇಷ್ಟ ಇಲ್ಲ, ನನ್ನ ಮನೆ ಮರ್ಯಾದೆ ಕಳ್ದವ್ರ ಹತ್ರ ಮಾತಾಡೋ ಅವಶ್ಯಕತೆನೂ ಇಲ್ಲ.
ರೀ, ನಾನೇನು ಅವಳನ್ನ ಮಾತಾಡ್ಸಕ್ಕೆ ಅಂತೇನು ಹೋಯ್ತಿಲ್ಲ. ನಾನು ಹೋಗ್ತಿರೋದು ನನ್ನ ಕೆಲಸದ ಮೇಲೆ ಅಂತ ಹೇಳ್ಬಿಟ್ಟು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೋಗ್ತಿರೋದು. ನಾನು ಅವಳ ಊರಿಗೆ ಹೋಗ್ತಿದ್ದೀನಾ? ಹಾಂ ಹೇಳಿ, ನಮ್ಮ ಊರು ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರೋನಿ ಅಂತ ಹೊಂಟಿದ್ದೀನಿ ಅಷ್ಟೇನಿಯ. ಅಷ್ಟಕ್ಕೆಲ್ಲ ನೀವು ಹಂಗು ಹಿಂಗು ಅಂತ ಮಾತಾಡಿದ್ರೆ ನನಗೇನು ಆ ಅಧಿಕಾರನೂ ಇಲ್ವಾ ಹೇಳಿ? ಅತ್ತೆ, ಯಾಕತ್ತೆ ಸುಳ್ಳು ಹೇಳ್ತೀರಾ? ನೀವು ನಿಮ್ಮ ಮಗಳ ಜೊತೆ ಮಾತಾಡೋದನ್ನ ನಾನೇ ಕಣ್ಣಾರೆ ನೋಡಿದ್ದೀನಿ. ಯಾಕೆ ಆ ದೇವಸ್ಥಾನದ ಹತ್ರ ನೀವು ಹಂಗೆ ನಿಮ್ಮ ಮಗಳು ಇಬ್ರು ಏನೋ ತಪ್ಕೊಂಡು ಹತ್ಕೊಂಡು ಮಾತಾಡ್ತಾ ಇದ್ರಿ, ನಾನೇ ನೋಡಿಲ್ಲ ಅಂತ ಅನ್ಕೊಂಡ್ರಾ? ಹಾ, ಇಲ್ಲಿ ನನ್ನ ಗಂಡ ಕಷ್ಟಪಟ್ಟು ದುಡಿತಾವನೆ, ಹಗ್ಲು ರಾತ್ರಿ ಹಗ್ಲು ರಾತ್ರಿ ಅಂತ ಯೋಚನೆ ಮಾಡಿದಂಗೆ ದುಡಿತಾವನೆ ಕಷ್ಟಪಟ್ಟು, ಓಕೆನಾ? ನೀವು ಈ ತರ ಎಲ್ಲನೂ ಹೋಗಿ ಮಗಳಿಗೆ ಅತ್ತಗೋ ಇತ್ತಗೋ ಅಂತ ಕೊಟ್ಕೊಟ್ಟು ಬರ್ತಾ ಇದ್ರೆ ನನ್ನ ಗಂಡ ಪಾಪ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿರೋ ಕತೆ ಏನ್ ಆಗ್ಬೇಡ. ಹಾ ರಾಕಿ, ಹೇಳ್ ನೀನ್ ಸ್ವಲ್ಪ ನಿಮ್ಮ ಅಮ್ಮಂಗೆ, ನಮ್ಗೆ ಗೊತ್ತಿದ್ದಂಗೆ ಮಗಳನ್ನ ಮೀಟ್ ಮಾಡಿ ಮನೇಲಿ ಇರೋದೆಲ್ಲ ತಗೊಂಡೋಗಿ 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 ಕೊಡ್ತಾವಳೆ.
ಅಮ್ಮ, ಏನು ಮಾಡ್ತಾ ಇದೆಯಾ? ನನ್ನ ಮುಳುಗಿಸ್ಬೇಕು ಅಂತ ನೀನು ಯೋಚನೆ ಮಾಡ್ತಾ ಇದೆಯಾ ಏನು? ಹಾಂ, ಮಗಳು ಮಗಳು ಮಗಳು, ಅವಳು ನಮ್ಮ ಮನೆ ಮಾನ ಮರ್ಯಾದೆ ಕಳ್ದೋದ್ರು ಅವಳ ಮಗಳು ಅಲ್ವಾ? ಅವಳಿಗಂತೂ ನಿನ್ಗಂತೂ ಅದೇನೋ ಅಂತಾರಲ್ಲ, ಮಗಳು ವ್ಯಾಮೋಹ ಮಾತ್ರ ಹೋಗಲ್ಲ. ಯಾವಾಗೂ ನನ್ನ ಮಗಳು ನನ್ನ ಮಗಳು ನನ್ನ ಮಗಳು, ಏನು ಮಗಳು, ಏನು ನಿನ್ನ ಮಗಳು ಅಂತ ನೋಡು. ಈಗಲೇ ಹೇಳ್ತಾ ಇದ್ದೀನಿ ನೋಡು, ಇದೆಲ್ಲ ಸರಿ ಬರಲ್ಲ. ಹಾಂ, ಇದೆಲ್ಲ ಸರಿನೇ ಬರಲ್ಲ. ಅವಳಿಗೊಂದು ಸಲ ನಾನು ಯಾವತ್ತೇ ಹೇಳ್ಬಿಟ್ಟು ಬಂದೀನಿ, ಅಮ್ಮನ್ ಮಾತಾಡಿಸ್ಬಾರ್ದು, ಇದು ಮಾಡಬಾರ್ದು ಅಂದ್ರೂ ಅವಳು ಮಾತಾಡಿಸ್ತಾವಳೆ ಅಂತಂದ್ರೆ ನೀನು ಯೋಚನೆ ಮಾಡು.
ಹೌದು, ನಾನು ಹೋಗಿದ್ದೆ, ನನ್ನ ಮಗಳನ್ನ ಮಾತಾಡ್ಸಕ್ ಹೋಗಿದ್ದೆ. ಅವಳು ಬರ್ತಡೇ ಇತ್ತಲ್ವಾ, ಅದಕ್ಕೆ ನೀ ಮಾತಾಡಿಸ್ಬಿಟ್ಟು ಬರೋನಿ ಹೋಗ್ಬಿಟ್ಟು ಅಂತ ನೀ ನಾನೇ ಕರ್ಸಿದ್ದೆ ಅವಳನ್ನ. ಹ್ಞೂ ಬಾ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಗಿಫ್ಟ್ ಕೊಡಕ್ಕೆ ಅಂತ ನೀ ಹೋಗಿದ್ದೆ. ನಕ್ಲೇಸ್ ಏನಾರ ಕೂಡ ನೀ ಗಿಫ್ಟು ಅಂತ ಹೇಳ್ಬಿಟ್ಟು. ಅಯ್ಯೋ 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 ಅಯ್ಯೋ, ನೋಡಿದ್ರೇನ್ರಿ? ಹಾ, ನಕ್ಲೇಸ್ ಅಂತ ಗಿಫ್ಟು. ಓ ಗಾಡ್, ಎಷ್ಟು ಹೋಗ್ತೈತೆ. ಇಲ್ಲಿ ನಮ್ಮ ಮಾವ ನನ್ನ ಗಂಡ ದುಡ್ದಿರೋ ದುಡ್ಡೆಲ್ಲನೂ ಫೋಲಾಗಿ ಹೋಗ್ತೈತೆ ಅಮೌಂಟ್ ಎಲ್ಲನೂ. ಎಷ್ಟು ಹೇಳಿದ್ರು ಯಾರು ಅರ್ಥ ಮಾಡ್ಕೊಂಡು ಯಾರು ಕೇಳೋದೇ ಇಲ್ಲ ಇಲ್ಲಿ. ಅವಳಿಗಂತೂ ಮನೆನೇ ಬೇಡ ಅಂತ ಬಿಟ್ಟೋಗಿರೋಳಿಗೆ ಇಷ್ಟೊಂದು ಸಹಾಯ ಮಾಡೋ ಅವಶ್ಯಕತೆ ತಾನೇ ಏನೈತೆ? ಯಾಕೆ ಸಹಾಯ ಮಾಡಬೇಕು? ಹಾ, ನಿಮಗೆ ಬುದ್ಧಿ ಇಲ್ಲ, ಸುಮ್ಮನೆ ನಮ್ಮ ಮನೆಯೆಲ್ಲ ತೊಳಿತಾ ಇದ್ದೀರಾ ನೀವಂತೂ. ನಾನು ನನ್ನ ಮಗಳಿಗೆ ಕೊಡಕ್ಕೆ ಅಂತಾನೆ ಹೋಗಿದ್ದೆ, ಆದ್ರೆ ನನ್ನ ಮಗಳು ಇಸ್ಕೊಳ್ಳಿಲ್ಲ ಅನ್ನೋದನ್ನ ಮರಿಬೇಡ, ಸರಿನೇ? ನನಗೆ ಗೊತ್ತು ನನ್ನ ಮಗಳು ಏನು ಅಂತ ಹೇಳ್ಬಿಟ್ಟು. ನನ್ನ ಮಗಳು ವಿಚಾರಕ್ಕೆ ಏನಾರು ನೀನು ಬಂದ್ಬಿಟ್ಟೆ ನಾನು ಸುಮ್ಕೆ ಅಂತೂ ಇರಕ್ಕಿಲ್ಲ. ಏನು ಹಿಂಗಂತ ಇದೀಗಲ್ಲ ನೀನು? ಹಾ ಹಾ, ಈ ಮನೆ ಸೊಸೆ ನನ್ಗೆ ಅವಳು ಮನೆ ಮಗಳೇನಿಯಾ, ಅವಳಿಗೂ ಎಲ್ಲ ಉದ್ರಾಗುನ್ವೆ ಪಾಲೈತೆ ಅಂತದ್ರಾಗ ಒಂದು ನಕ್ಲೇಸ್ ಕೊಡಕ್ ಹೋದ್ರೆ ಅವಳು ಇಸ್ಕೊಂಡಿದ್ದಂಗೆ ವಾಪಸ್ ಕಳ್ಸೋಳೆ. ಬರ್ತಡೆ ಮಿಸ್ ಮಾಡ್ದಲ್ಲಮ್ಮ, ಅಷ್ಟೇ ನೀ ಸಾಕು, ನಂಗೆ ಬೇರೆ ಏನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ನೀನೇನು ಈ ಪಾಟಿ ಜೋರಾಗಿ ಆಡ್ತಾ ಇದೀಗಲ್ಲ ನೀನು? ಬೇಬಿ, ಸಿ ಸಿ, ನಿಮ್ಮಮ್ಮನ್ ನೋಡು, ನನ್ನ ಮೇಲೆ ಯಾವ ಥರ ಗುಬೆ ಕೂರಿಸ್ತಿದ್ದಾರೆ ಅಂತ ಹೇಳಿ. ಓ ಮೈ ಗಾಡ್, ಈ ಮನೇಲಿ ನನಗೇನು ವ್ಯಾಲ್ಯೂನೇ ಇಲ್ವಾ? ಈ ಮನೆಯಿಂದ ಏನು ತಗೊಂಡೋಗಿ ತಗೊಂಡೋಗಿ ಕೊಟ್ಟರು ಇಲ್ಲಿ ಯಾರು ಕೇಳೋದೇ ಇಲ್ವಾ? ನಾನಂತೂ ನಮ್ಮ ಮನೆಗೆ ಏನಾದ್ರು ಒಂದು ಪಿನ್ ತಗೊಂಡೋಗ್ಬೇಕಾದ್ರೆ ನಾನು ಎಷ್ಟು ಸಲ ಯೋಚನೆ ಮಾಡ್ತೀನಿ. ಆದರೆ ನೀವು ನೋಡಿ, ಹಬ್ಬಬ್ಬ, ಈ ಮನೇಲಿ ಇರೋಕೆ ನಂಗೆ ಇರಿಟೇಷನ್ ಆಗುತ್ತೆ. ಅದಕ್ಕೆ ರಾಖಿ ನಾನು ಹೇಳಿದ್ದು ನಮ್ಮನೇಲೇ ಇರೋಣ ಅಂತ ಹೇಳಿ. ನೀನೇ ಕೇಳಲಿಲ್ಲ. ಅಯ್ಯೋ ಇಲ್ಲ, ನಮ್ಮನೇಲೇ ಇರೋಣ ಅಂತ ಕರ್ಕೊಂಡು ಬಂದೆ. ಇಲ್ಲಿ ನೋಡಿದ್ರೆ ಈ ಥರ.
ಯಾವಳ ಓಡೋಗಿರೋ ಮಗಳಿಗೋಸ್ಕರ ನೀನು ಹಾ ಇಲ್ಲಿ ಮಗನ್ನು ಸೊಸೆನೂ ದೂರ ಮಾಡ್ತಾ ಇದೀಯ ನೀನು.
ಯಪ್ಪ.
ಅವಳು ಓಡೋಗೋಳೆ, ಅವಳು ಸವಸ ಬೇಡ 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 ಅಂತ ನಾನು ಸಾವಿರ ಸಲ ಹೇಳಿದ್ರು ನೀನು ಅವಳು ಸವಸನೆ ಮಾಡಕ್ ಹೋಗ್ತೀಯ, ಅವಳೇ ಬೇಕು ಅವಳೇ ಬೇಕು ಅವಳೇ ಬೇಕು ಅಂತ ಹೋಗ್ತಾ ಇದೀಯ ಅಂದ್ರೆ ಏನ್ ಅರ್ಥ? ಇಲ್ಲಿ ನಿನ್ನ ಮಗ ಸೊಸೆ ಕಿತ್ತಾಡ್ಕೊಂಡು ಸಾಯ್ತಾರೆ ಇಲ್ಲಿ ಅವಳಿಗೋಸ್ಕರ, ಅವಳು ಹಂಗ್ ಮಾಡುದು ಹಿಂಗ್ ಮಾಡುದು ಅಂತೇಳಿ. ಇಷ್ಟು ಮಾಡಿದ್ರು ನೀನು ಇಲ್ಲ ನಂಗೆ ಅವಳೇ ಬೇಕು, ನನ್ನ ಮಗಳೇ ಮುಖ್ಯ ಅಂತ ಹೇಳೋದಾದ್ರೆ ನೋಡೆ, ನನ್ಗೆ ಎಷ್ಟು ದಿನ ಅಂತ ನಾನು ಸಹಿಸ್ಕೊಂಡು ಹೇಳು. ನನಗೂ ಸಹಿಸ್ಕೊಂಡು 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 ಸಾಕಾಗೋಗ್ಬಿಟ್ಟೈತೆ ನನಗೂ ಜೀವನ. ನಾನು ಈಗಲೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀನು ಹಿಂಗೆಲ್ಲ ಮಾಡ್ತೀನಿ ಹಿಂಗೆಲ್ಲ ಆಡ್ತೀನಿ ಅನ್ನೋದ್ರೆ ಈ ಮನೆಗೆ ನಿನ್ಗೆ ಯಾವ ಇದು ಇಲ್ಲ, ನಿನಗೆ ಜಾಗನೂ. ಹೋಗಿ ಮಗಳು ಮನೆಗೆ ಇರ್ಬೋದು. ಇಲ್ಲಿ ನನ್ನ ಮಗ ದುಡ್ದಿರೋ ದುಡ್ಡೆಲ್ಲ ತಗೊಂಡೋಗಿ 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 ಮಗಳು ಕೂಡ ಅವಶ್ಯಕತೆ ಏನೈತೆ? ದೊಡ್ಡದಾಗಿ ಹೇಳ್ಬಿಟ್ಟು ಹೋದ್ರು ತಾನೇ, ನಾನು ಹಂಗೆ ಸಾಧನೆ ಮಾಡ್ತೀನಿ ಹಿಂಗೆ ಸಾಧನೆ ಮಾಡ್ತೀನಿ ಹಂಗೇನೋ ಮಾಡ್ತೀನಿ ಹಿಂಗೇನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಲಿ ಬಿಡೆ ಅವಳು. ಅದೇನು ಸಾಧನೆ ಮಾಡ್ಬಿಟ್ಟು ತೋರಿಸ್ತಾಳೋ ನೋಡೋಣ ನಾವು. ನೀನು ಇಷ್ಟೆಲ್ಲ ಉತ್ತರ ಮಾಡ್ಕೊಂಡು ಮಗಳು ತಗೊಂಡೋಗಿ ತಗೊಂಡೋಗಿ ಸಾಕಾಕಕ್ಕೆ ನೋಡ್ತಾ ಇದೀಯ ನೀನು.
ರೀ, ನಿಮ್ಮ ಹಣೆ ಕೇಳ್ತಾ ಇದ್ದೀನಿ, ನನ್ನ ಮಗಳು 1 ರೂಪಾಯಿ ಇಲ್ಲಿ ಗಂಟ ಮುಟ್ಟಿಲ್ಲ ರೀ. ನಾನು ಯೋಚ್ ಬಲವಂತ ಮಾಡಿದ್ರು ಒಡವೆ ಕೊಡಕ್ಕೆ ಹೋದ್ರು ಸಮೇತ ನಾನು ನಂಗೆ ಬ್ಯಾಡಮ್ಮ ಬ್ಯಾಡಮ್ಮ ಅಂತಾನೆ ನೀವು ವಾಪಸ್ ಕಳ್ಸೋಳೆ ಅಂತೋಳ್ರಿ ನನ್ನ ಮಗಳು. ಹಿಂಗೆಲ್ಲನೂ ಕಾಂಜಿ ಪಿಂಜಿದಕ್ಕೆಲ್ಲ ಅಂದ್ರೆ ಆಸೆ ಪಡ ಅಂತ ಹುಡುಗಿ ಅಲ್ಲ ರೀ ಅವಳು. ಅವಳಿಗೂ ಏನೂ ಕಮ್ಮಿ ಇಲ್ಲ. ಹಾಂ, ಅವಳು ಸಂದಕೇನಿ ಅವಳೆ, ಅವಳಿಗೇನು ಕೂಳು ಬಟ್ಟೆಗೇನು ಇಲ್ದಿದ್ದಂಗೇನಿಲ್ಲ ಅವಳು. ನೀವು ಹಿಂಗೆಲ್ಲ ಮಾತಾಡ್ತೀರಾ ಅಂತ ನನ್ನ ಕನ್ಸು ಮನ್ಸಾಗ ಅಂದ್ಕೊಂಡಿರಲಿಲ್ಲ ನೀವು. ಹಾಂ, ಸೊಸೆ ಈಗ ಬಂದಿರೋ ಸೊಸೆ ಮಾತು ಕೇಳ್ಬಿಟ್ಟು ಹೆಂಡತಿ ಕೆನ್ನೆಗೆ ನೀವು ಹೊಡಿತಿದ್ದೀರಲ್ವಾ? ಇಷ್ಟು ದಿನ ಕೈ ಮಾಡ್ತಾ ಇರಲಿಲ್ಲ, ಈಗ ನನ್ನ ಮ್ಯಾಲೆ ನೀವು ಕೈ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಾನು ಯೋಚನೆ ಮಾಡಬೇಕು. ಯೋಚನೆ ಮಾಡಲೇಬೇಕು. ಯಾಕಂದ್ರೆ ಇಷ್ಟೆಲ್ಲ ಹೊಡೆದಿದ್ದೀರಾ ಅಂತಂದ್ರೆ ಈ ಮನೆನಾಗ ನಾನು ಒಂದು ಕ್ಷಣನೂ ಇರಕ್ಕಿಲ್ಲ. ನಾನು ನನ್ನ ಪಾಡಿಗೆ ನಾನು ಹೊಂಟೋಯ್ತೀನಿ. ನನ್ನ ಮಗಳು ಮನೆಗೇನೇ ಇಟ್ಕೋತೀನಿ. ಈ ಮನೆಗೆ ಅವತ್ತೇನೇ ಬಿಟ್ಬಿಟ್ಟು ಹೋಗ್ಬೇಕಿತ್ತು. ನನ್ನ ಗಂಡ ಅಲ್ವಾ, ನನ್ನ ಗಂಡ ಅಲ್ವಾ ಅಂತ ಇಲ್ಲೇ ಇದ್ದಿದ್ದಕ್ಕೆ ಒಳ್ಳೆ ಮರುವಾದಿನೇ ಕೊಟ್ಬಿಟ್ರಿ.
ಏಯ್, ಏನ್ ಎದುರಿಸ್ತಾ ಇದೀಯಾ? ಮನೆ ಬಿಟ್ಟು ಹೋಯ್ತೀನಿ ಮನೆ ಬಿಟ್ಟು ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹೋಗೆ ಹೋಗಿ, ಮನೆ ಬಿಟ್ಟಾದ್ರೂ ಹೋಗು, ಎಲ್ಲಾದ್ರೂ ಹೋಗು, ನನಗೆ ಯಾವ ಭಯನೂ ಇಲ್ಲ. ನಿನಗೆ ಎದುರುಕೊಳ್ಳೋ ಅವಶ್ಯಕತೆ ಮೊದಲೇ ನನಗಿಲ್ಲ, ಸರಿನಾ? ಏನು ಎದುರಿಸ್ತೀಯಾ ಮನೆ ಬಿಟ್ಟು ಹೋಗ್ಬಿಟ್ಟು ಅದು ಮಾಡ್ತೀನಿ ಮರ್ಯಾದೆ ಕಳಿತೀನಿ ಅಂತ? ಯಾವ ಮರ್ಯಾದೆ ಕಳಿತೀಯಾ ಕಳಿಯೋಗೆ. ಅದೇನು ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಮಾಡು, ಅದೇನು ಮರ್ಯಾದೆ ಕಳಿಬೇಕು ಅಂತ ಅನ್ಕೊಂಡಿದ್ಯೋ ಕಳಿ, ನನಗೆ ಯಾವ ಬೇಜಾರು ಇಲ್ಲ. ನಿನ್ನ ಮಗಳು ಆಗ್ಲೇನೆ ನಮ್ಮ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟು ಹೋಗಿದ್ದಾಯ್ತು. ಇವಾಗ ನೀನು ಒಬ್ಳು ಬಾಕಿ ಇದೆಯಾ ತಾನೇ, ಕಳೆದ್ಬಿಟ್ಟು ಹೋಗು. ನೋಡು, ನಮ್ಮ ಬಿಸ್ನೆಸ್ ಇವಾಗ ಟಾಪ್ ಲೆವೆಲ್ ಆಗೈತೆ ನಮ್ಮ ಬಿಸ್ನೆಸ್ಸು, ಸರಿನಾ? ಸುಮ್ಮನೆ ನೀನು ಹೋಗ್ತೀಯ ಅಂದ ತಕ್ಷಣ ತಡ್ಕೊಂಡು ನಿನ್ನ ಕಾಲಿಗೆ ಬಿದ್ದು ನಿನ್ನ ಕೈಗೆ ಬಿದ್ದು ಇರಿಸ್ಕೊಳ್ಳೋ ಅವಶ್ಯಕತೆ ಏನು ನನಗಿಲ್ಲ. ಆರಾಮಾಗಿ ಹೋಗ್ಬೋದು ನೀನು. ನಾವು ಕಷ್ಟಪಟ್ಟು ದುಡ್ದಿದ್ದೆಲ್ಲ ತಗೊಂಡೋಗಿ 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 ಮಗಳು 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 ಇನ್ನಿಷ್ಟು ಮೋಸ ಮಾಡಿದ್ರು ಮಗಳನ್ನೇನೆ. ನನ್ನ ಹೆಂಡತಿ ಎಷ್ಟು ಬೇಜಾರು ಮಾಡ್ಕೊಂತಾಳೆ ಗೊತ್ತಾ ದಿನಾನು. ಅಯ್ಯೋ ನಿಮ್ಮ ಅಮ್ಮಂಗೆ ನಾನಂದ್ರೆ ಇಷ್ಟ ಇಲ್ಲ, ಯಾವಾಗೂ ಆ ಥರ ಅಂತಾರೆ ಈ ಥರ ಅಂತಾರೆ ಅಂತ ಹೇಳಿ. ಆದರೂ ನಾನು ಇಲ್ಲ ಬಿಡು ಸಹಿಸ್ಕೊ ಸಹಿಸ್ಕೊ ಅಂತ ಹೇಳಿ ಸಹಿಸ್ಕೊಂಡು ಇರೋ ಥರನೇ ಮಾಡಿದ್ದೀನಿ. ಅವಳಿಗೆ ಏನಮ್ಮ ಕಡಿಮೆ ಆಗೈತೆ ನನ್ನ ಹೆಂಡತಿಗೆ? ಮೊದಲೇ ಅಷ್ಟೊಂದು ರಿಚ್ ಅವಳು. ಹಾಂ, ಅವಳು ಯಾವ ಥರ ಬೆಳೆದಿರೋಳು, ಅವಳ ಹತ್ರ ನೀನು ಇಷ್ಟು ದುರಂಕಾರವಾಗಿ ಮಾತಾಡಿದ್ರೆ ಹಾಂ ಅಳಿಯ ಬಡವ ಅಲ್ವಾ, ನಿಮ್ಗೆ ಹಂಗೆ ಅನ್ನಿಸ್ತೈತೆ.
ಏಯ್, ಏನೋ ಬಡವ, ಏನೋ ಏನ್ ದುರಂಕಾರವಾಗಿ ಮಾತಾಡ್ತಿದ್ಯಲ್ಲ ನೀನು? ಜಾಸ್ತಿ ಆಯ್ತಲ್ವಾ ದುರಂಕಾರ ನಿಂದು?
ಏಯ್ ಏನು ಎಲ್ರು ಏನ್ ರೋಫ್ ಹಾಕಿ ಮಾತಾಡ್ತಿದ್ರಾ? ಇದೇನೆಲ್ಲ ನಿಮ್ಮ ಮನೆ ಅಂತಾನೆ ಮಾತಾಡ್ತಿದ್ರಾ? ಈ ಮನೆಗೆ ಅಂತ ಹೇಳ್ಬಿಟ್ಟು ನಾನೇನು ಕಷ್ಟನೇ ಪಟ್ಟಿಲ್ಲ. ಈ ಮನೆಯಾಗೆ ಅಂತ ಹೇಳ್ಬಿಟ್ಟು ನಾನೇನು ಒಂಚೂರು ಏನು ತಲೆ ಏನಿಯಾ ಹಾಕಿಲ್ವಾ? ಇದ್ರಾಗೆ ನಿಮ್ಗೆಲ್ಲರಿಗೂ ಎಷ್ಟು ಅಕ್ಕೈತೋ ನನಗೂ ಅಷ್ಟೇ ಅಕ್ಕೈತೆ. ನಾನು ಹುಟ್ಸಿರೋದಕ್ಕೆ ನೀನು ಹುಟ್ಟಿರೋದು. ಏನ್ ಮಾತಾಡ್ತೀಯ ದೌಲತ್ತಾಗೆ? ಹಾ, ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನ್? ಅಂದಂಗೆಲ್ಲ ಅನ್ನಿಸ್ಕೊಂಡು ಸುಮ್ಮನೆ ಇದ್ನಲ್ಲ ಇಷ್ಟು ದಿನ, ಹಂಗೆ ಸುಮ್ಮನೆ ಇರ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ರ ಇಬ್ರು? ಹೌದು, ನನಗೆ ನೀವಂದ್ರೆ ಇಷ್ಟನೇನಿಯೇ ಇಲ್ಲ. ಏನ್ರಲ್ಲ ಮಾಡ್ತೀರಾ? ನನಗೆ ನನ್ನ ಮಗಳಂದ್ರೆ ಏನೇ ಇಷ್ಟ ನನಗೆ. ಏನ್ ಮಾಡ್ತೀಯ ಹೇಳು?
ಸುಮ್ಮನೆ ತಲೆ ಕೆಟ್ಟಂಗೆ ಮಾತಾಡ್ಬೇಡಮ್ಮ ನೀನು. ನಿಗೇನ್ ತಲೆಗಿಲೆ ಕೆಟ್ಟೈತಾ ನಿಂಗೆ ಮಾತಾಡಕ್ಕೆ? ನೋಡು, ನಾನು ಹೇಳೋವಷ್ಟು ನೀನು ಕೇಳು. ಸುಮ್ಮನೆ ಇರೋದು ಕಲ್ತ್ಕ ನೀನಂತೂ. ಹೆಂಗ್ ಸಿಕ್ಕ್ರೆ ಹಂಗೇನೆ ಮಾತಾಡಕ್ ಬರ್ಬೇಡ ನೀನು. ಸುಮ್ಮನೆ ಅದು ಇದು ಅದು ಇದು ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ನನ್ಗದೇನು ಅಂತಾರಲ್ಲ, ಯಾಕೆ ಇಷ್ಟು ಜೋರಾಗಿ ಮಾತಾಡ್ತಾ ಇದೀಯ ನೀನು?
ಯಾಕೆ ಮಾತಾಡ್ತಿದ್ಯಾ ಅಂತ ಹೇಳಿದ್ರೆ ಮಾತಾಡ್ಬೇಕು, ಮಾತಾಡ್ತಾ ಇದೀನಿ. ಇಷ್ಟು ದಿನ ಬಾಯಿ ಮುಚ್ಕೊಂಡು ನೀವು ಹೇಳ್ದಂಗೆ ಕೇಳ್ಕೊಂಡು ನಿಮ್ಮ ಮನೆ ಸಾಕ್ರಿ ಮಾಡ್ಕೊಂಡು ಬಿದ್ದಿದ್ನಲ್ಲ, ಅದಕ್ಕೆ ನಿಮ್ಮಿಬ್ಬರ ಹತ್ರ ಅನ್ನಿಸ್ಕೊಂಡು ನಾನು ಬಿದ್ದಿರ್ಬೇಕೇನ್ರಲ್ಲ ನಾನು ನಿಮ್ಮ ಮನೆಯಾಗೆ? ಏನ್ ಅನ್ಕೊಂಡ್ಬಿಟ್ಟಿದೀಗ ನನ್ನ? ಹಾ, ನೀನ್ ಅಂದಂಗೆಲ್ಲ ಅನ್ನಿಸ್ಕೊಳಕ್ಕೆ ನಾನೇನು ಅದೇನು ಅಂತಾರಲ್ಲ ಮನೆ ಕೆಲಸದಳು ಅಂತ ಅನ್ಕೊಂಡ್ಬಿಟ್ಟಿದ್ರೆ ನೀನು? ಈ ಮನೆನಾಗ ನನಗೆ ಯಾವ ಸ್ವಾತಂತ್ರ್ಯನೂ ಇಲ್ಲ. ನಾನು ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಬರ್ಬೇಕು ಅದು ನಿಮ್ಗೆ ಹೇಳ್ಬಿಟ್ಟೆ ಏನೇ ಹೋಗ್ಬೇಕು, ಎಲ್ಲಿ ಯಾರನ್ನ ಮಾತಾಡಿಸ್ಬೇಕು ಯಾರನ್ನ ಮಾತಾಡಿಸ್ಬಾರ್ದು ಅಂತನೂ ನಿಮ್ಗೆ ಹೇಳ್ಬಿಟ್ಟೆ ಏನೇ ಮಾಡ್ಬೇಕು ನಾನು ಅಲ್ವಾ? ಏನು ಇಷ್ಟು ದಿನ ಎದ್ರಕತ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಈಗಲೂ ಎದ್ರಕತ್ತೀನಿ ಅಂತ ಅನ್ಕೊಬಿಟ್ರಾ? ಹಾ ಹೇಳಿ, ಎದ್ರಕೊಬಿಡ್ತೀನ ನಾನು? ಎದ್ರು ಕಳದೇನಿಯೇ ಇಲ್ಲ. ಇಷ್ಟು ದಿನ ಇದ್ದಿದ್ ರಚ್ಚು ನಿನಿಯ ಬ್ಯಾರೆ, ಇನ್ ಮೇಲೆ ಇರೋ ರಚ್ಚು ನಿನಿಯ ಬ್ಯಾರೆ ಬ್ಯಾರೆ. ನೀನು ಮನೆ ನನಗೆ ಬೇಕಾಗೇನೇ ಇಲ್ಲ ಕಣಯ್ಯ. ಏನ್ ಅನ್ಕೊಬಿಟ್ಟಿದೀಯ ನೀನು? ಮಗ ಸೊಸೆ ಜೊತೆ ಸುಖವಾಗಿ ಖುಷಿಯಾಗಿದ್ಬಿಡು. ನನ್ನ ಮಗಳು ಅಳಿಯನ್ ಜೊತೆ ನಾನು ಸುಖವಾಗಿ ಖುಷಿಯಾಗಿದ್ದೇ ಇರ್ತೀನಿ. ಹ, ಏನ್ಲ ನೀನು ಇಷ್ಟು ದಿನ ನಿಂಗೆ ಮರ್ವಾದಿ ಕೊಟ್ಕೊಂಡು ಮನೆಯಾಗ ನೀನ್ ಕೋಟ್ ಕೊಟ್ಟಿ ಐತೆ, ಸುಖವಾಗಿ ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು ಬಿದ್ದಿದ್ದೀನಿ ಅಂತ ಅನ್ಕೊಬಿಟ್ಟ ನೀನು. ಯಾರಿಗ್ ಬೇಕು ನಿನ್ನ ಜುಜುಮಿ ಕಾಸು? ನೆಮ್ಮದಿ ಇಲ್ದಿರ ಅರಮನೆನಾಗಿರೋದಕ್ಕೆ ನಾನು ನೆಮ್ಮದಿಗಿರೋ ಗುಡಿಸಲು ನನ್ನ ಅಳಿಯನ್ ಮನೆಯಾಗಿರೋದು ಎಷ್ಟೋ ವಾಸಿ. ನನ್ನ ಅಳಿಯ ಯಾವತ್ತೂ ಬ್ಯಾಡ ಅಂತ ಹೇಳ್ಬಿಟ್ಟು ಈಚೆ ಕಡೆಗೆ ತೊಳ್ಳಕ್ಕಿಲ್ಲ. ಪಿರೂತಿಯಿಂದ ನೋಡ್ಕೊತಾನೆ. ನಿಮ್ ತರ ಈ ತರ ಜೀವನ ನನಗೆ ಬೇಕಾಗೇನಿಯೇ ಇಲ್ಲ.
ಹೌದಾ? ಹಂಗಾರು ಹೋಗಿ ಅಳಿಯನ್ ಮನೆಗೆ ನೀ ಆರಾಮಾಗಿರ್ಬೋದಲ್ವಾ? ಇಲ್ಲಿ ಬಂದ್ಬಿಟ್ಟು ಇದೇನ್ ಮಾಡ್ತೀಯಾ? ಹಾ, ಆರಾಮಾಗಿರು. ನೀನೇನು ಹೋಗಿದ ತಕ್ಷಣ ಏನ್ ತಲೆ ಕೆರ್ಕೊಂಡು ತಲೆ ಕೆಡಿಸ್ಕೊಂಡು ನಾನು ಕುತ್ಕೊಳ್ಳೋಳು ಅಲ್ಲ, ಕುತ್ಕೊಳ್ಳೋನು ಅಲ್ಲ. ನಿನ್ ಅಂದಿದ್ದಕ್ಕೆಲ್ಲ ಯೋಚನೆ ಮಾಡ್ಕೊಂಡು ತಲೆ ಕೆಡಿಸ್ಕೊಳ್ಳೋನು ಅಲ್ಲ, ಸರಿನಾ? ನೋಡು, ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ ತಾನೆ, ದಯವಿಟ್ಟು ಹೊರಟೋಗ್ಬಿಡು.
ನೀವೇನ್ರಿ ಬಾಯ್ ಬಿಟ್ಬಿಟ್ಟು ಹೇಳೋದು ಹೊರಟೋಗು ಹೊರಟೋಗು ಹಂಗೋಗು ಹಿಂಗೋಗು ಅಂತ ಹೇಳ್ಬಿಟ್ಟು? ನನಗೂ ಚೆನ್ನಾಗಿ ಗೊತ್ತು ಹೊರಟೋಗೋದು ಹೆಂಗೆ ಅಂತ ಹೇಳ್ಬಿಟ್ಟು. ಹೊರಟೋಗ್ತೀನಿ ಬಿಡಿ. ಯಾಕೆ ಸುಮ್ಮನೆ ನಿಮ್ಮ ಹತ್ರ ಅನ್ನಿಸ್ಕೊಂಡು ಬೈಸ್ಕೊಂಡು ಮಾಡಿಸ್ಕೊಂಡು ಇರೋ ಅವಶ್ಯಕತೆನೇ ಇಲ್ಲ. ಏನೇ ಬಿಲಾಲಿ, ಇವಾಗ ಬಂದಿದ್ಯಾ ನೀನು? ಹಾ, ಎಷ್ಟೇ ಮಾತಾಡ್ತೀಯಾ? ಏನ್ ಇವ್ರಪ್ಪ ಕೋಟ್ಯಾಧೀಶರನಂತೆ, ಇವ್ರಪ್ಪ ಕೋಟ್ಯಾಧೀಶರಾಗಿರೋದಕ್ಕೆ ಇವಳು ಹೇಳ್ದಂಗೆ ಕೇಳ್ಕೊಂಡು ಮನೆಗೆ ಬಿದ್ದಿರ್ಬೇಕಂತೆ. ಹೌದು, ನನ್ನ ಮಗಳು ಅಲ್ಲಿ ಮಾತಾಡಿಸ್ತೀನಿ ಇಲ್ಲಿ ಮಾತಾಡಿಸ್ತೀನಿ, ಅದನ್ನ ಕಟ್ಕೊಂಡು ನಿನಗೇನೇ ಆಗ್ಬೇಕು? ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಬಿಟ್ಟಿರೋ ನೀನು ಬಿಟ್ಬಿಟ್ಟಿರ್ತೀಯನ್ಲೆ ನೀನು? ಹಾ, ಒಂದಿನ ಇರ್ತೀಯನ್ಲೆ ನೀನು ಬಿಟ್ಬಿಟ್ಟು ಮಾತಾಡ್ತಿದ್ದಂಗೆ ಫೋನ್ ಕಿತ್ಕತೀನಿ ಇರು ನೋಡೋಣ, ಇದು ಬಿಡ್ತೀಯಾ? ಹಂಗೇನಿ ನನ್ನ ಮಗಳು, ನಿಮ್ಮಪ್ಪ ಎಷ್ಟು ತಪ್ಪು ಮಾಡಿರ್ತಾನೆ, ನಿಮ್ಮಮ್ಮ ಎಷ್ಟು ತಪ್ಪು ಮಾಡಿರ್ತಾಳೆ, ಆದ್ರೂ ನೀನು ಯೋಚನೆ ಮಾಡು. ನೀನ್ ಹೆಂಗೋ ನಾನು ಹಂಗೆ, ನೀನ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಕ್ಕೆ ಇದು ನಿಮ್ಮ ಮನೇನೂ ಅಲ್ಲ ಏನೂ ಅಲ್ಲ. ಈಗ ಬಂದ್ಬಿಟ್ಟು ಎಷ್ಟು ಅವತಾರ ಮಾಡ್ತಾವಳೆ. ಹಾ, ಇವಳು ಬಂದಿರೊಳಗೆ ಇವಳು ಕೋಟ್ಯಾಧೀಶ್ವರಿನಂತೆ, ಇವಳಿಗೆ ಸಹಾಯ ಬೇರೆ ಮಾಡ್ಬೇಕಂತೆ ರೀ. ಅನುಭವಿಸ್ತಿರರಿ ಈ ಕರ್ಮಕ್ಕೆ ನೀವು ಅನುಭವಿಸಿ ಅನುಭವಿಸ್ತೀರಾ, ಇವತ್ತಲ್ಲ ನಾಳೆ ನಿಮ್ಗೆ ಐತೆ ರೀ ಐತೆ. ನೀವು ಸಾಕು, ನಿಮ್ ಸವಾಸನು ಸಾಕು. ನೋಡಿ, ಹುಟ್ಟು ಬಟ್ಟೆನಾಗ ಈಚೆ ಕಡೆಗೆ ಹೋಯ್ತಾ ಇದೀನಿ, ಒಂದು ಬಟ್ಟೆನೂ ತಗೊಳಕಿಲ್ಲ ನನಗೆ, ಯಾಕಂದ್ರೆ ಎಲ್ಲ ನೀವು ಕೊಡ್ಸಿರೋದಲ್ವಾ, ನಾನು ತಗೊಳಕಿಲ್ಲ.
ನೀವೇ ಮಡಿಕಳಿ, ನೀವೇ ಇಟ್ಕೊಳ್ಳಿ, ನನಗೆ ಯಾವುದೂ ಬೇಕಾಗಿಲ್ಲ. ನನಗಂತೂ ಈ ಬಟ್ಟೆ ಬರ್ರೆ ಒಡವೆ ಪಡವೆ ಏನು ಬೇಕಿಲ್ಲ ನನಗೆ. 1 ರೂಪಾಯಿ ನೋಡಿ, ಖಾಲಿ ಕೈಯಾಗ ನನ್ನ ಮಗಳು ಮನೆಗೆ ಹೋಯ್ತಿದ್ದೀನಿ. ನೀವು ನಾಳೆ ಆಮೇಕಿಂದ ಏನೇನು ಉತ್ಕೊಂಡೋದ, ಏನೇನು ಮಾಡ್ದೋ ನೀನು ಮಗಳು ಕೊಡಕ್ಕೆ ಅಂತ ಹೇಳ್ತಿರಲ್ವಾ? ಈ ಬಿಲಾಲಿನೂ ಹಂಗೆ ಮಾತಾಡ್ತಾಳಲ್ವಾ? ನೋಡಿ, ಎರಡು ಕೈ ನೋಡ್ಕೊಬಿಡಿ, ಖಾಲಿ ಕೈ. ನಿಮ್ಮ ಡ್ರೈವರು ನಿಮ್ಮ ಕಾರು ಏನು ಬೇಕಿಲ್ಲ ನನಗೆ. ಆಧಾರ್ ಕಾರ್ಡ್ ತೋರಿಸ್ಕೊಂಡು ಫ್ರೀಯಾಗಿ ನನ್ನ ಮಗಳು ಮನೆಗೆ ಹೋಯ್ತೀನಿ. ನೀವು ಏನಾರ ಬಂದ್ಬಿಟ್ಟು ಉಸ್ರು ಒಯ್ದ್ಬಿಟ್ರು ನಾನಂತೂ ಸುಮ್ಕಿರಕ್ಕಿಲ್ಲ. ಈಗಲೇ ಹೇಳಿದ್ದೀನಿ. ಇಷ್ಟು ದಿನ ಸಂಸಾರ ಯಾರಿಂದ ನಡೀತಿತ್ತು ಅಂತ ಹೇಳ್ಬಿಟ್ಟು ನಿಮಗೆ ನಿಧಾನ ಗೊತ್ತಾಯ್ತದೆ.
ಏಯ್ ಹೋಗೆ, ನೀನ್ ಇಲ್ಲ ಅಂದ್ರೆ ನಮ್ಮ ಸಂಸಾರನೇ ನಡೆಯಕ್ಕಿಲ್ಲ, ನಮ್ಮ ಸಂಸಾರನೇ ಹಾಳಾಗೋಯ್ತದೆ. ನಂಗೆ ಮಾತಾಡ್ತಿದ್ದಲ್ವೇ ನೀನು? ಹೋಗೆ ಹೋಗು, ಇಲ್ಲಿಂದ ತೊಲಗು. ಅದ್ರ ಅವಶ್ಯಕತೆ ನನಗೇನೈತೆ? ನೀನು ಬಂದ್ಬಿಟ್ಟು ಇಲ್ಲಿ ನೀನು ಇದ್ಬಿಟ್ಟು ನೀನು ಏನು ಮಾಡೋದು ಅಷ್ಟಾಗೆ ಐತಿ. ಅಡುಗೆ ಮಾಡೋದು ಅದೇನು ದೊಡ್ಡ ವಿಷಯನಾ? ಅಡುಗೆ ಮಾಡೋದು ಸರಿ, ನಾನು ಆಳುಗಳವರೆಲ್ಲ ಮಾಡ್ಬಿಟ್ಟು ಇಕ್ತಾರೆ, ನಾನು ತಿಂತೀನಿ ಹೋಗು.
ನೋಡ್ಕೊಳಪ್ಪ, ಖಾಲಿ ಕೈ ಖಾಲಿ ಕೈಯಾಗ ಹೋಗ್ತಾ ಇದೀನಿ. ಚೆಕ್ ಮಾಡೋದಾದ್ರೆ ಚೆಕ್ ಮಾಡ್ಬೋದು ಬಂದ್ಬಿಟ್ಟು. ನಿಮ್ಮ ಅಮ್ಮನೇ ಚೆಕ್ ಮಾಡು ಬಂದ್ಬಿಟ್ಟು, ಚೆಕ್ ಮಾಡು.
ಅಮ್ಮ, ನೀನ್ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ತಾ ಇದೀಯಾ.
ಏಯ್, ನಾನೆಲ್ಲ ಓವರ್ ಆಕ್ಟಿಂಗ್ ಮಾಡ್ತಾ ಇದೀನಿ? ಹಾ, ನಿನ್ ಸೊಸೆಗೂ ನನ್ನ ಸೊಸೆಗೂ ಅಂತಿತ್ತು ತೋರಿಸ್ಬಿಟ್ಟು ಹೋಯ್ತೀನಿ ಇರ್ಲ, ನೋಡ್ಕೊಂಬಿಡ್ಲಿ ಅವಳು ಕೈಯ. ನೋಡೆ, ನೋಡ್ಕ ನೋಡ್ಕ, ನನ್ನ ಕೈಯಾಗ ಏನು ಇಲ್ಲ. ನನ್ನ ಮಗಳು ಏನು ನಿಂತರ ಬಯಸೋಳುನುವೆ ಅಲ್ಲ. ಅವಳು ಜೀವನದಾಗ ಖುಷಿಯಾಗಿರ್ಬೇಕು ಅಂತ ಅಷ್ಟು ದೂರ ಹೋಗಿರೋದು. ಯಾವ ಕೋಟಿನೂ ಬೇಡ ಬೋಟಿನೂ ಬೇಡ ಅಂತ ಹೇಳ್ಬಿಟ್ಟು. ನೋಡ್ಕೊಬಿಡೆ, ನೋಡ್ಕೊಬಿಡು. ನೀನು ಬಾಯಿ ಹುಳ ಬೀಳ್ತದೆ ಏನಾರ ಆಮೇಕಿಂದ ತಕೊಂಡೋದೆ ತಕೊಂಡೋದೆ ಅಂತ ಏನಾರ ಹೇಳ್ಬಿಟ್ರೆ ನೋಡ್ಕೊಬಿಡು. ನನ್ನ ಕೈಯಾಗ ಏನೂ ಇಲ್ಲ, ನೋಡ್ಕೊಂಡ? ಹಾ, ಹಂಗೆ ಈಚೆ ಕಡೆಗೆ ಬಾ, ಈಚೆ ಕಡೆ ನೋಡುವಂತೆ ಬಾರೆ. ಯಾವ ಕಾರು ತಗೊಂಡು ಹೋಗಿಲ್ಲ ನಾನು, ಮರುವಾದಿನಾಗ ಬಸ್ ಹತ್ಕೊಂಡು ಹೋಯ್ತೀನಿ ಬಾ. ನಾನೇನು ಹೇಳಿಲ್ವಲ್ಲ ನಿಮ್ಗಂಗಂತ? ನೀನೇ ತಾನೇ ಬೊಗಳಿದ್ದು? ಹಾ, ನೀನೇ ತಾನೇ? ಹಾ, ಹಂಗು ಹಿಂಗು ಅಂತ ಹೇಳ್ಬಿಟ್ಟು. ಹೌದು, ಈಗ ಹೋಯ್ತಿದ್ದೀನಿ. ಮನೆ ಫುಲ್ ನೀನೇನಿಯ ನೋಡ್ಕೊಂಡು ಅದೇನು ಮಾಡ್ತೀಯೋ ಮಾಡಿ, ನಾನು ನೋಡ್ತೀನಿ.
ಹೋದ್ರೆ ಹೋಗ್ಲಿ ಬಿಡ್ಲ ಮಗ, ಹೋಗ್ಲಿ. ಇವಳಿಗೆ ಬುದ್ಧಿ ಬರ್ತದೆ. ಇವಳಿಗೆ ಹಿಂಗೆ ನೀ ಆಟ ಆಡ್ದಂಗೆ ಮಗಳು ಒಸಿ ಎಲ್ಲನೂ ಪ್ರೀತಿಯಿಂದ ಮಾತಾಡಿರೋದಕ್ಕೆ ಕರ್ಗೋಗ್ಬಿಟ್ಟವಳೆ ಅಂತ ಅನಿಸ್ತತೆ. ಎಷ್ಟು ಹೇಳಿದ್ರು ಅಷ್ಟೇ, ಇವಳು ಒಳ್ಳಿ ಬುದ್ಧಿ ಬಿಡಲ್ಲ. ಇಷ್ಟು ವರ್ಷ ಸಿಟಿನ ಕರ್ಕೊಂಡು ಬಂದು ಇಟ್ಕೊಂಡ್ರು ಇವಳ್ದಂತೂ ಒಳ್ಳಿ ಬುದ್ಧಿ ಅಂತೂ ಹೋಗ್ಲೇ ಇಲ್ಲ. ಬರೀ ಅದೇ ಚೀಪ್ ಮೆಂಟಾಲಿಟಿ ಇವಳ್ದಂತೂ. ಹಬ್ಬಬ್ಬ, ಹೋಗ್ಲಿ ಬಾ, ಹೋಗಿ ಎಲ್ಲೋಗ್ತಾಳೆ? ಒಂದು ತಿಂಗ್ಳಿಗೆ ಬಿಟ್ಕೊಂಡು, ಒಂದು ತಿಂಗಳಲ್ಲಿ ಒಂದು ವಾರ ಬಿಟ್ಕೊಂಡು ಹಂಗೆ ಬರ್ತಾಳೆ ನೋಡು. ನೀನು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡ್ಬಿಟ್ಟು ನೀನು ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡ. ನಿಮ್ಮ ಅಮ್ಮನ ಬಗ್ಗೆ ಫಸ್ಟ್ ತಲೆ ಕೆಡಿಸ್ಕೊಬೇಡ, ತಲೆಯಿಂದ ತೆಗ್ದಾಕ್ಬಿಡು. ಏನಿದ್ರು ಬಿಸ್ನೆಸ್ ಬಗ್ಗೆ ಮಾತ್ರ ಫೋಕಸ್ ಮಾಡು. ನಾವು ಚೆನ್ನಾಗಿ ದುಡ್ಡನ್ನ ದುಡಿಬೇಕು, ಸರಿನಾ? ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ಕೊಂಡು ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಇರು, ಎಲ್ಲ ಸರಿ ಹೋಗ್ತದೆ. ಅದು ಯಾವುದಕ್ಕೋ ಹೊಸದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ತುಂಬ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳ್ತಿದ್ದಲ್ಲ, ಆ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡು. ಕ್ಲೈಂಟ್ಸ್ ಎಲ್ಲ ಬಂದಿರ್ತಾರಲ್ಲ, ಅವ್ರ ಬಗ್ಗೆ ಯೋಚನೆ ಮಾಡು. ಅದು ಬಿಟ್ಬಿಟ್ಟು ನೀನು ಈ ಥರ ಎಲ್ಲನೂ ಯೋಚನೆ ಮಾಡ್ಕೊಂಡು ಈ ಥರ ಎಲ್ಲನೂ ಮಾಡೋಕೆ ಹೋಗ್ಬೇಡ. ಬೇಬಿ, ನೀನು ಬೇಜಾರು ಮಾಡ್ಕೋಬೇಡ, ಹಾಗಾದೆಲ್ಲ ಒಳ್ಳೇದಕ್ಕೆ ಅಂತಲೇ ಅನ್ಕೊಂಡ್ಬಿಡು, ಓಕೆನಾ? ನಮ್ಮಮ್ಮ ಸ್ವಲ್ಪ ಹಂಗೇನೆ, ಮಗಳ ಮೇಲೆ ಸ್ವಲ್ಪ ಲವ್ ಲವ್ ಜಾಸ್ತಿ ಮಗಳ ಮೇಲೆ. ನೀನು ಈಗ ಅವಳ ಬಗ್ಗೆ ಎಲ್ಲ ನಮ್ಮಮ್ಮನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಬಿಟ್ಟು ನೀನು ಆರಾಮಾಗಿರೋದು ಕಲ್ತ್ಕೊ, ಸರಿನಾ? ಏನೂ ಆಗಲ್ಲ. ಹಾಂ, ನೀನು ಯೋಚನೆ ಮಾಡಬೇಡ, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ. ನಮ್ಮಮ್ಮ ಬೈದ್ರಲ್ಲ, ನಮ್ಮಮ್ಮ ಹಂಗಂದ್ರಲ್ಲ ಹಿಂಗಂದ್ರಲ್ಲ ಅಂತ ಹೇಳ್ಬಿಟ್ಟು ಏನು ಫೀಲ್ ಮಾಡ್ಕೋಬೇಡ, ಓಕೆನಾ? ಆರಾಮಾಗಿರು. ನಡಿ ನಡಿ, ಫಸ್ಟು ಟಿಫನ್ ಏನಾದರೂ ಮಾಡಿವಂತೆ ನಡಿ.
ಸರಿ ಬೇಬಿ, ಆಯ್ತು. ಹಬ್ಬ, ನಮ್ಮ ಅತ್ತೆ ಹೋಗಿದ್ದು ಒಳ್ಳೇದೇನೇ ಆಯ್ತು. ಮಾತಿಗೆ ಮುಂಚೆ ಏನ್ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ, ಆ ಬಟ್ಟೆ ಹಾಕೋಬೇಡ, ಈ ಬಟ್ಟೆ ಹಾಕೋಬೇಡ, ಅಲ್ಲಿ ಕೂತ್ಕೋಬೇಡ, ಇಲ್ಲಿ ನಿಂತ್ಕೋಬೇಡ, ಬೆಳಿಗ್ಗೆ 7 ಗಂಟೆಗೆ ಎದ್ದೋಳು. ಹಾ, ಅಯ್ಯೋ, ನೂರಾರು ಟೆನ್ಷನ್, ನೂರಾರು ತಲೆನೋವು. ಸದ್ಯ ಇವಾಗಂತೂ ಯಾರಿಲ್ಲ ಮನೆಗೆ, ನಾನು ನೆಮ್ಮದಿಯಾಗಿ ಇದ್ಬಿಡ್ತೀನಿ.